ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಏಟ್ ಗಡಿ ಇದು ಗಡಿ ಮಾಡಲು ಓನರ್ ಎಷ್ಟು ಓನರ್ ನಾನಾ ಆರ್ ನಾವು ಡಾಕ್ಯುಮೆಂಟ್ಸ್ ಐತೆ ಗಡಿದು ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್ ಲೋನ್ ಐತಲ್ಲ ಮೇಲೆ ಲೋನ್ ಏನಿಲ್ಲ ವರ್ಕಿಂಗ್ ಎಫ್ ಸಿ ಮಾಡ್ಸಿದ್ದೀನಿ ಹ್ಮ್ ಹ್ಮ್ ಇನ್ಸೂರೆನ್ಸ್ ಕಟ್ಟಿದ್ದೀನಿ ಹ್ಮ್ ಎಲ್ ಪಿ ಜಿ ಗ್ಯಾಸ್ ಇದೆ ಹ್ಮ್ ಅಪ್ರೂವಲ್ ಕಂಪನಿದು ಕಂಪನಿ ಇದೆ ರನ್ನಿಂಗ್ ಎಷ್ಟು ಇದೆ ಗಡಿದು ರನ್ನಿಂಗ್ ಐವತ್ತ ಎರಡು ಐವತ್ತ ಮೂರು ಸಾವಿರ ಇದೆ ಇಂಜಿನ್ ಕಂಡೀಶನ್ ಚೆನ್ನಾಗಿದೆ ಈಗ ಆಯಿಲ್ ಚೇಂಜ್ ಮಾಡ್ಸಿದೀನಿ ಆಮೇಲೆ ಸ್ವಲ್ಪ ಹೆಡ್ ಕ್ಲೀನ್ ಮಾಡಿಸ್ಟೆ ಆಯ್ತಾ ಆಯಿಲ್ ಎಲ್ಲ ಚೇಂಜ್ ಈಗ ಇಂಜನ್ ಏನು ಪ್ರಾಬ್ಲಮ್ ಇಲ್ಲ ಯಾವ್ದು ಯಾವ ಪ್ರಾಬ್ಲಮ್ ಇಲ್ಲ ನಾನು ನಿಮ್ಮ ಯೂಟ್ಯೂಬ್ ಆ ನಾನು ಯಾಕಂದ್ರೆ ಒಬ್ಬ ಡ್ರೈವರ್ ಸರ್ అంగాయి అవర్ బగే ఏమ బుడకల నేను హూ హూ నిన్న డెంట్ క్రాకేస్ ఏనే ల హిందగడ ఎల్లో ఒక చురో గేట్ ఓపెన్ మాడ వాగ అయ్యో హిందగడ గేట్ ఆపస్ వస్తుంది హూ హూ అదెల్లో ఒకచర హంగే ఇంచూరు బెండా ఇద అష్టే హిందగడ అది బిట్రే ని హిందగడ అందరే గిక్కి హూ హూ అజ్ బిట్రే ని ఏనిరా సార్ లొకేషన్ ఎన గడిరదు ఇద ఇద సార్ ప్రాపర్ హాసన్ సిటీ ఏసీ నేనేసిన్ ఇద ఇద ఏసీ ఉంటా సార్ ఇస్తుంట కారణం ఎవుడరు మీరు ಹೌದ್ ಸರ್ ನಾನೇ ಆಡ್ತೇನೆ ಜಾಸ್ತಿ ಕಿಲೋಮೀಟರ್ ಕೊಡುತ್ತೆ ಸರ್ ಇಲ್ಲಿ ಅಂದ್ರೆ ನಾನು ಅದು ಇಷ್ಟಪಟ್ಟು ತಗೊಂಡಿದ್ದು ನನ್ನ ಫ್ರೆಂಡ್ ಹತ್ರ ಇತ್ತು ತಗೊಂಡಿದ್ದೆ ಅದು ನಮ್ಮ ಹುಡುಗರು ಬಂದು ನನಗಿಬ್ರು ಹೆಣ್ಣು ಮಕ್ಕಳು ಮಕ್ಳೆಲ್ಲಾ ಕೂರ್ಸಿ ಓಡಾಡಿನ ಜಾಸ್ತಿ ಓಡಿಸ ನೀವು ಒಪ್ಪಕಲ್ಲ ಒಂದು ನಾಲ್ಕ್ ವರ್ಷ ಆಯ್ತು ನಾನು ತಗೊಂಡು ನಾಲ್ಕು ವರ್ಷಕ್ಕೆ ಬರೀ ಹತ್ತರಿಂದ ಹನ್ನೊಂದ್ ಸಾವಿರ

ಒಂದ್ಕಡೆ ಈ ಕಡೆ ಮಾಡುವ ತೊಂದ್ರೆ ಅಂತ ನನಗೆ ಒಂದು ಗಾಡಿ ಕೊಡಿಸಬೇಕು ನಮ್ಮ ಮಕ್ಳು ಗ್ಯಾಸ್ ಗಾಡಿ ಗ್ಯಾಸ್ ಇರೋದೇ ಬೇಡ ಅಂತ ಮಕ್ಳು ಓಡಾಡ್ತವೆ ಮಕ್ಕಳು ಇರ್ತವೆ ಹೌದೌದು ಸ್ಕೂಲಿಗೆ ಕರ್ಕೊ ಬರ ಹಂಗಿದ್ರೆ ಏನಾರು ನಾವ್ ಮಾಡಿದ್ವಿ ಬಟ್ ಏನಾರು ಅಪ್ಪಿ ತಪ್ಪಿ ಕರ್ಕೋ ಕರ್ಕೊಂಡ್ರೆ ಗ್ಯಾಶೇ ಬೇಡ ಅಂತ ಬಂದೋಶಿಯೇಟ್ ಮಾಡಿ ಗಾಡಿ ಕುಡಿಯೋನು ಆಯ್ತು ಸರ್